ಹಾಯ್ ಎಲ್ರಿಗೂ ನಮಸ್ಕಾರ. ರಿಯಲ್ ಸ್ಟಾರ್ ಉಪೇಂದ್ರ ನಟನೆ ಕಮ್ ನಿರ್ದೇಶನದ ಒಂದು ಬ್ರೈನ್ ಸ್ಟಾರ್ಮ್ ಸಿನಿಮಾ ಅಂತಲೇ ಹೇಳ್ಬೋದು you I. Teaser ನೋಡಿದ್ರೇ ಗೊತ್ತಾಗುತ್ತೆ ಸಿನಿಮಾ ಕ್ವಾಲಿಟಿ ಹೇಗಿದೆ ಅಂತ. ಕನ್ನಡ ಇಂಡಸ್ಟ್ರಿಗೆ ಒಂದು ಸ್ಪೆಷಲ್ ಸಿನಿಮಾ ಆಗುತ್ತೆ you I. ಆದರೆ ಇವಾಗ ಈ ಸಿನಿಮಾ ಬಗ್ಗೆ ಯಾವುದೇ ಅಪ್ಡೇಟ್ಸ್ ಕೊಟ್ಟಿಲ್ಲ ಅಂತ ಕೆಲವೊಂದಿಷ್ಟು ಸಿನಿ ಪ್ರೇಕ್ಷಕರು ಕೇಳ್ತಾ ಇದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ. ಉಪೇಂದ್ರ ಅವರ ಸಿನಿಮಾ ಅಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ವಿಭಿನ್ನ ಸ್ಕ್ರೀನ್ ಪ್ಲೇ, ತಲೆಗೆ ಕೆಲಸ ಕೊಡುವಂತಹ ಕತೆ, ಒಟ್ಟಿನಲ್ಲಿ ಒಂದು ವಿಶೇಷ ಡೈರೆಕ್ಟರ್ ಅಂದರೆ ಖಂಡಿತ ತಪ್ಪಲ್ಲ. ನಮ್ಮ ಉಪ್ಪಿ ಈಗ you I ಆಗಿ ಬೆಳ್ಳಿತೆರೆಗೆ ಹೆಜ್ಜೆ ಇಡೋಕೆ ರೆಡಿ ಮಾಡಿಕೊಡ್ತಿದ್ದಾರೆ. ಸದ್ಯಕ್ಕೆ ಬಂದ ಮಾಹಿತಿ ಪ್ರಕಾರ you I team ಡಿಸ್ಕಷನ್ನಲ್ಲಿ ರಿಲೀಸ್ ಡೇಟ್ನ ಲಾಕ್ ಮಾಡಿದಾರಂತೆ. ಸೆಪ್ಟೆಂಬರ್ನಲ್ಲಿ ಸಿನಿಮಾ ರಿಲೀಸ್ ಮಾಡ್ತಾರಂತ ಸುದ್ದಿ ಬಂದಿದೆ. ಸಾಂಗ್ಸ್ ರಿಲೀಸ್ ಆಗಿಯೇ ಫೈವ್ ಮಂತ್ ಆಗಿದೆ, ಒಂದು ಅಪ್ಡೇಟ್ಸ್ ಕೊಟ್ಟಿಲ್ಲ. ಹಾಗಾಗಿ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಮಾಡಿ ಅಂತಿದ್ದಾರೆ ಉಪ್ಪಿ ಫ್ಯಾನ್ಸ್. ಸೆಪ್ಟೆಂಬರ್ನಲ್ಲಿ ತುಂಬಾ ಸಿನಿಮಾಗಳು ರಿಲೀಸ್ ಆಗುವ ಸಾಧ್ಯತೆ ಇದೆ. ಅಂಥದ್ರಲ್ಲಿ U I big budget cinema ಕೂಡ ಹೌದು. ಹಾಗಾಗಿ ರಿಲೀಸ್ ಮಾಡ್ತಾರಾ? You I ಬಗ್ಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನನ್ನೋದನ್ನು ಕಮೆಂಟ್ ಮಾಡಿ.